ಕರ್ನಾಟಕ ರಾಜ್ಯದ ಕೋಲಿ ಗಂಗಾ ಮತ್ತು ಸಮಾಜದ ರಾಜ್ಯ ಘಟಕ ಗೌರವ ಅಧ್ಯಕ್ಷರು ಮತ್ತು ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗಿ ದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರವರ ಆದೇಶ ಮೇರೆಗೆ ಚಿತ್ತಾಪುರ ತಾಲೂಕಿನ ಕೋಲಿ ಸಮಾಜ ಅಧ್ಯಕ್ಷರ ಆಯ್ಕೆ ಕುರಿತು ಸಮಾಜವನ್ನು ಮುಂದು ಒಗ್ಗೂಡಿಸಿ ಈ ಸಮಾಜ ಮುಂದು ಎಲ್ಲ ರೀತಿಯಲ್ಲಿ ಅನುಕೂಲ ಆಗಿ ಈ ಸಮಾಜಕ್ಕೊಂದು ನ್ಯಾಯ ಕೊಡಿಸ್ಬೇಕಂತೇಳಿ ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು, ಒಂದೇ ಕಡೆಗೆಲ್ಲ ಎಲ್ಲ ಭಾಗದವರಿಗೆ ಸಾಮಾಜಿಕ ನ್ಯಾಯ ಸಿಗ್ಬೇಕಂತೇಳಿ ಸನ್ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರವರು ಚಿತ್ತಾಪುರ ತಾಲೂಕಿನ ಕೋಲಿ ಸಮಾಜ ಅಧ್ಯಕ್ಷರಾಗಿ ಸನ್ಮಾನ್ಯ ಶಿವಕುಮಾರ್ ಯಾಗಪುರ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅದರ ಸಲುವಾಗಿ ಕೋಲಿ ಸಮಾಜದ ಬಗ್ಗೆ ಅನೇಕ ರಾಜ್ಯದಲ್ಲಿ ಶಾಸಕರು, ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಆದರೆ ದಿವಂಗತ ವಿಠ್ಠಲ್ ಹೇರೂರವರು ಮತ್ತು ಬಾಬುರಾವ್ ಚಿಂಚನಸೂರವರು ಮತ್ತು ತಿಪ್ಪಣ್ಣಪ್ಪ ಕಮಕನೂರವರು ಸಮಾಜದ ಬಗ್ಗೆ ಅನೇಕ ಈ ಸಮಾಜಕ್ಕೆ ನ್ಯಾಯ ಸಿಕ್ಕಿಲ್ಲ, ಈ ಸಮಾಜಕ್ಕೆ ನ್ಯಾಯ ಕೊಡಿಸಬೇಕು, ಈ ಸಮಾಜಕ್ಕೆ ಒಳ್ಳೆ ಒಂದು ದಾರಿಯಲ್ಲಿ ನಡೆಸಬೇಕಂತೇಳಿ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರವರು ಮೊನ್ನೆ ತಾನೇ ವಿಧಾನ ಪರಿಷತ್ತಿನಲ್ಲಿ ಈ ಸಮಾಜದ ಕುಲ ಗುರುಗಳಾದ ನಿಜಶರಣ ಅಂಬಿಗರ ಚೌಡಯ್ಯನ ಬಗ್ಗೆ ರಾಜ್ಯದಲ್ಲಿ ವೀರಶೈವ ಸಮಾಜ, ಕುರುಬ ಸಮಾಜ ಮತ್ತು ಅನೇಕ ವಾಲ್ಮೀಕಿ ಸಮಾಜ, ಅನೇಕ ಸಮಾಜದ ಗುರುಗಳನ್ನು ರಾಜ್ಯದ ಕೇಂದ್ರ ಸ್ಥಾನದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದರೆ. ಆದರೆ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರು ಮುನ್ನೂರು ಹೆಚ್ಚು ಶರಣರಲ್ಲಿ ನಿಜ ಶರಣ ಎನಿಸಿಕೊಂಡಂಥ ಶರಣರನ್ನು ನೀವು ನಮ್ಮ ಶರಣರನ್ನು ಕೇಂದ್ರ ರಾಜ್ಯದ ಕೇಂದ್ರ ಸ್ಥಾನದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಲ್ಲ, ನೀವು ಯಾಕೆ ಮಾಡಿಲ್ಲ ಅಂತೇಳಿ ಇಡೀ ದೇಶ ನೋಡಂತ ಮಾತು ಸಮಾಜ ಬಗ್ಗೆ ದನಿ ಎತ್ತ ನಾಯಕ ಯಾರಂದ್ರೆ ಇವತ್ತು ತಿಪ್ಪಣ್ಣಪ್ಪ ಕಮಕನೂರು. ಅಂದ್ರೆ ಯಾವತ್ತೂ ಇವತ್ತು ಯಾವುದೇ ಯುದ್ಧ ನಡೀತಂದ್ರೆ ಯುದ್ಧದಲ್ಲಿ ಅವರಿಗೆ ಯುದ್ಧ ಮಾಡ್ಬೇಕಾದ್ರೆ ಅವ್ರ ಕೈ ಹತಿಯಾರಿದ್ದಾಗ ಯುದ್ಧ ಮಾಡ್ಬೇಕಾದ್ರೆ ಆದಾಗ ಹಿಂದಕ್ಕೆ ತಿಪ್ಪಣ್ಣಪ್ಪ ಕಮಕನೂರು ಹೆಂಗಾರ ಅಂತ ಯಾರಿಗೆ ಗೊತ್ತಿಲ್ಲ. ಬಂಧುಗಳೇ, ರಾಜ್ಯದಲ್ಲಿ ಎರಡು ಸಲ ವಿಧಾನ ಪರಿಷತ್ ಸದಸ್ಯರಾದ ಮೇಲೆ ಈ ಸಮಾಜಕ್ಕೆ ಅಧಿಕಾರ ಸಿಕ್ಕ ಮೇಲೆ ಈ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಾದ್ರೆ ಯಾವ ತರ ಮಾತಾಡಬೇಕು, ಅಲ್ಲಿ ಇಲ್ಲಿ ಹೇಳೋದಕ್ಕಿಂತ ಇಡೀ ದೇಶ ನೋಡಂತ ವಿಧಾನ ಪರಿಷತ್ತಿನಲ್ಲಿ ಈ ಸಮಾಜದ ಮಹಿಳೆಯರ ಮೇಲೆ ದೌರ್ಜನ್ಯ ಆದಾಗ, ಅಂಜಲಿ ಮೇಲೆ ದೌರ್ಜನ್ಯ ಆದಾಗ ಮತ್ತು ನಿಜ ಶರಣ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಮಾಡುವಾಗ ಮತ್ತು ಈ ಸಮಾಜಕ್ಕೆ ಎಸ್ ಟಿ ಆಗ ಸಲುವಾಗಿ ಆ ಕೇಂದ್ರದಿಂದ ರಾಜ್ಯಕ್ಕೆ ವಾಪಸ್ ಬಂದಂತ ಈ ಫೈಲನ್ನು ಕಡಿತವನ್ನು ಮರು ಮತ್ತ ರೆಕಮೆಂಡ್ ಮಾಡಿ ಕೇಂದ್ರಕ್ಕೆ ಕಳಿಸ್ಬೇಕಾದ್ರೆ ಅದಕ್ಕೆ ದುಡ್ಡು ತುಂಬಿ ಕಾನೂನಾತ್ಮಕವಾಗಿ ಅದಕ್ಕೆ ಯಾವ ತರ ಕಳಿಸ್ಬೇಕಂತ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವೊಲಿಸಿ ಇವತ್ತು ಅಧಿಕಾರ ಅದಂದ್ರೆ ಅವ್ರು ಬಿಟ್ಟಿಲ್ಲ. ಈ ಸಮಾಜ ಎಂಥ ನಾಯಕರಂದ್ರೆ ಈ ಸಮಾಜ ಬಗ್ಗೆ ಕಳಕಳಿ ನಿಂತ, ಈ ಸಮಾಜಕ್ಕೆ ಯಾಕೆ ನ್ಯಾಯ ಸಿಕ್ಕಿಲ್ಲ, ಎಷ್ಟು ಯಾಕಾಗಿಲ್ಲ, ಇದು ನ್ಯಾಯ ಇದನ್ನು ರೆಕಮೆಂಡ್ ಮಾಡಿ ಇದಕ್ಕೆ ಏನು ಕಂಬಿದ್ದರೆ ಅದಕ್ಕೆ ಎಷ್ಟು ದುಡ್ಡು ಬೇಕು ಅಷ್ಟು ದುಡ್ಡು ತುಂಬ್ರಿ ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ, ರಾಜ್ಯದ ಮಂತ್ರಿಗಳಿಗಾಗಲಿ, ಆ ಖಾತೆಯ ಸಚಿವರಿಗಾಗಲಿ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಹೇಳಿದರು. ಮಾನ್ಯ ತಿಪ್ಪಣ್ಣಪ್ಪ ಅವರು ಮಾತಾಡಾಗ, ತಿಪ್ಪಣ್ಣಪ್ಪರು ನೀವು ಹೇಳಿದ್ದು ನಿಮ್ಮ ಭಾರಿ, ನಿಮ್ಮ ಭಾಷಣ ಭಾರಿ ಅದ, ನೀವು ಬರೀ ರಾಜ್ಯದಲ್ಲಿ ಅಲ್ಲ ಕಲಬುರಗಿಯಲ್ಲಿ ನೀವು ಏನದ ನಿಜ ಶರಣ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿದ್ರು ಅವ್ರು ವಿಧಾನಸಭೆ. ಇಂಥ ನಾಯಕರು ಇವತ್ತು ರಾಜ್ಯ ಘಟಕದ ಗೌರವ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋದು ಸಣ್ಣ ಮಾತಲ್ಲ. ನಮ್ಮ ಸಮಾಜದಾಗ ಅಧಿಕಾರ ಸಿಗದೆ ಒಬ್ಬರಿಬ್ಬರಿಗೆ ಅಂತ ನಾಯಕರು ಇವತ್ತು ಕೋಲಿ ಸಮಾಜ ಚಿತ್ತಾಪುರ ತಾಲೂಕದ ಪಾರದರ್ಶಕವಾಗಿ ಅಧ್ಯಕ್ಷ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಸಮಾಜ ದೊಡ್ಡ ಸಮಾಜ ಇದೆ. ಮುಂದಿನ ದಿನಗಳಲ್ಲಿ ಇವತ್ತು ಶಿವಕುಮಾರ್ ಯಾಗಾಪುರ ಅವರು ಈ ಸಮಾಜವನ್ನು ಎಲ್ಲರಿಗೂ ವಿಶ್ವಾಸ ತೆಗೆದುಕೊಂಡು ತಾಲೂಕಿನಲ್ಲಿ ಆ ಭಾಗ ಈ ಭಾಗ ಅಲ್ಲಾರ್ದೆ ಇವತ್ತು ತಿಪ್ಪಣ್ಣಪ್ಪ ಅವರು ತಮ್ಮ ಅಧ್ಯಕ್ಷರಾಗಿ ಮಾಡಿದ ಅವ್ರ ಹೆಸರು ನೀವು ಉಳಿಸ್ಕೋಬೇಕು. ಇಡೀ ಎಲ್ಲರಿಗೆ ನಾವು ಅವರಿವ್ರು ಅನ್ನೋದೇ ಆ ಅದೊಂದು ಗುಂಪು ಇದೊಂದು ಗುಂಪು ಯಾರಿಗೆ ಏನು ಹೇಳಾರ್ದಂಗ ಎಲ್ಲರಿಗೂ ತೆಗೆದುಕೊಂಡು ಈ ಸಮಾಜವನ್ನು ಮುಂದಿನ ದಿನಗಳಲ್ಲಿ ಪದಾಧಿಕಾರಿಗಳ ಆಯ್ಕೆ ಮಾಡಬೇಕು. ಮತ್ತು ಈ ಸಂಘದ ಮುಂದೆ ನಮ್ಮ ಸಮಾಜದ ಕಲ್ಯಾಣ ಮಂಟಪ ಆಗ್ಲತ್ತಿದೆ. ಆ ಕಲ್ಯಾಣ ಮಂಟಪ ಕಾನೂನಾತ್ಮಕವಾಗಿ ನಮ್ಮ ಸ ಈ ರೆಸಲ್ಯೂಷನ್ ಪಾಸ್ ಆದ್ಮೇಲೆ ಮುಂದಿನ ದಿನಗಳಲ್ಲಿ ಇದು ಒಂದು ನಡವಳಿಕೆ ಪ್ರಕಾರ ನಮ್ಮ ಎಲ್ಲ ಸಭೆ ಕರೆದು ಏನೇನು ಮಾಡ್ಬೇಕು ಎಲ್ಲ ರೀತಿಯಲ್ಲಿ ಮಾಡಿ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಟ್ಟು ಈ ಸಮಾಜವನ್ನು ನಿಮಗೆ ಅಧ್ಯಕ್ಷರಿಗೆ ಆಯ್ಕೆ ಮಾಡಿದಂಥ ಹಿರಿಯರ ಗೌರವ ಉಳಿಸಿ ನಮ್ಮೆಲ್ಲರಿಗೂ ಓಸ್ ಮಂದಿಗೆ ಇಡೀ ತಾಲೂಕಿನಲ್ಲಿ ಎಲ್ಲ ಜನರಿಗೆ ಒಳ್ಳೆಯ ಹೆಸರು ಪಡೆದು ಮುಂದಿನ ದಿನಗಳಲ್ಲಿ ಬಾಡಿ ಮಾಡಿ ಎಲ್ಲರಿಗೂ ತೆಗೆದುಕೊಂಡು ಹೋಗ್ಬೇಕಂತೇಳಿ ನಾ ಪತ್ರಿಕಾ ಮಾಧ್ಯಮದವರು ಅಲ್ಲಿ ನಾ ಮಾತಾಡಿ.
ಈ ಶಕ್ತಿ ಏನಪ್ಪ ಅಂತಂತಂದರೆ ಇಡೀ ನಮ್ಮ ಚಿತ್ತಾಪುರ ತಾಲೂಕಲ್ಲ, ಇಡೀ ನಮ್ಮ ರಾಜ್ಯಕ್ಕೆ ಕೊಟ್ಟ ಚಿತ್ತಾಪುರ ನಮ್ಮದು. ಆದರೆ ನಮ್ಮ ತಾಲೂಕದಲ್ಲಿ ಆ ಬಣ ಈ ಬಣ ಅಂತ ಹೇಳಿ ನಾವು ಯಾವುದೂ ಏನಪ್ಪ ಅಂತಂದ್ರೆ ಭಿನ್ನಾಭಿಪ್ರಾಯ ಮಾಡಿಲ್ಲ, ಮುಂದೂ ಮಾಡಂಗಿಲ್ಲ. ಈ ದೊಡ್ಡ ಸಮಾಜ, ಈ ಸಮಾಜಕ್ಕೆ ನಮಗೆ ಶಕ್ತಿ ಕೊಡ್ತಾರೆ ಅಂತ ಹೇಳಿ ನಾವು ಹಿರಿಯರ ಹತ್ರ ನಾವು ಹಗಲು ರಾತ್ರಿ ಅನ್ನದೇ ಇಡೀ ನಮ್ಮ ಸಮಾಜನೇ ಒಬ್ಬ ಮುಖಂಡತ್ವವನ್ನು ಮಾಡಿ ಅವರ ಬಳಿ ನಾವು ಹೋದಾಗ ಒಳ್ಳೆಯ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ನೀವೇನಿದ್ರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ, ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೋತೀವಿ, ಯಾರು ಆಕಾಂಕ್ಷಿಗಳಿದ್ದೀರಿ ತಮ್ಮ ವಿಶ್ವಾಸಕ್ಕೆ ನಾವು ತೆಗೆದುಕೊಂಡು ಕೇಸ್ ಹೋಗ್ತೀವಿ, ಯಾರಿಗೆ ಅನ್ಯಾಯ ಆದಂಗೆ ನಾವು ಬಿಡಂಗಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಮ್ಮ ಹಿರಿಯ ಮುಖಂಡರು ಕೂಡ ಭಾಳ ನಮ್ಮ ಸವಿಸ್ತರವಾಗಿ ಹೇಳಿದ್ದಾರೆ. ಒಂದು ಕಡೆ ನೋವು ಆಗ್ತದೆ, ಆದರೆ ಸಮಾಜ ಸಂಘಟನೆ ಹೆಂಗೆ ಮಾಡ್ತಾರೋ ಅದು ಮುಂದೆ ನಮ್ಗೆ ಗೊತ್ತಿಲ್ಲ. ಆದರೆ ಈ ದಿನದಲ್ಲಿ ಈ ಸಂಘಟನೆಯನ್ನು ನೋಡಿದ್ರೆ ಇನ್ನು ನಮ್ಮ ಚಿತ್ತಾಪುರ ತಾಲೂಕದಲ್ಲಿ ಮಾದರಿ ಏನಪ್ಪ ಅಂತಂದ್ರೆ ಕೋಲಿ ಸಮಾಜ ಮಾಡ್ಬೇಕಂತಕ್ಕಂಥ ವಿಶ್ವಾಸ ಇಟ್ಟುಕೊಂಡು ನಮ್ಮ ತಂಡವನ್ನು ಈ ಸಮಾಜಕ್ಕೆ ಮುಂದುವರಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ತಮ್ಮ ಭರವಸೆ ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಈ ಸಮಾಜವನ್ನು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರೆ ನಮ್ಮ ಶಿವಕುಮಾರ್ ಯಾಗಾಪುರ ಅಂತಂದರೆ, ಮತ್ತೊಬ್ಬರು ತಿರುಗಿ ಈ ಸಮಾಜ ಹ್ಯಾಂಗೆ ಮಾಡ್ತಾರೆ ಅಂತಂದ್ರೆ ಬೇರೆ ಸಮಾಜದವರು ಕೂಡ ಮಾಡ್ತಕ್ಕಂಥ ವಿಶ್ವಾಸ ಅವ್ರ ಮೇಲೆ ಇದೆ.
ಆದರೆ ನಮ್ಮ ಸಮಾಜ ಮುಖಂಡರಲ್ಲಿ ಬಹುಶಃ ಒಂದು ಸಮಾಜ ನಡಿಬೇಕಾದ್ರೆ ಎರಡು ಚಕ್ರ ಗಾಲಿ ಎರಡು ಎತ್ತು ಅಂತ ಕೇಳಿ ನೀವೆಲ್ಲ ಹೇಳ್ತೀರಿ. ಆದರೆ ಇವತ್ತು ನಮ್ಮ ಸಮಾಜದಲ್ಲಿ ಬಹುಶಃ ನಾವು ಕೂಡ ಒಳ್ಳೆಯರಂತ ಕೇಳಿ ನಾವು ಭಾವಿಸಿದೆವು. ಇರ್ತಾವೆ ಸಮಾಜದಾಗ ಕೊಂಡಿ ಮೀಸೆ ಅಂದ್ರೆ ಅದ್ರಾಗ ಏನು ಎರಡು ಮಾತಿಲ್ಲ. ಆದರೆ ಅಂತ ಯಾರು ತಲೆ ಕೊಡ್ಲಕ್ಕೆ ಹೋಗ್ಬೇಡ್ರಿ, ಅದಕ್ಕೆ ಯಾರು ಬಗ್ಲಾಕೂ ಹೋಗ್ಬೇಡ್ರಿ. ಮುಂದಿನ ದಿನಗಳಲ್ಲಿ ನಾವು ಅಂತರಿಗೆ ನಾವು ಯಾವುದೇ ಕಾರಣಕ್ಕೂ ತಕ್ಕ ಪಾಠನೂ ಕೂಡ ಕಲಿಸ್ತೀವಿ, ಅದ್ರಾಗ ಏನು ಎರಡು ಮಾತಿಲ್ಲ.
ಅಣ್ಣ ಎಲ್ಲಿ? ಬಾ ಬಾ ಬಾ
ಆದರೆ ಇಲ್ಲಿವರೆಗೆ ನಾವು ನಮ್ಮೂರು ನಮ್ಮೂರು ಅಂತ ಕೇಳಿ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ನಮ್ಮೂರು ನಮಗಾಗಲಿಲ್ಲ.
ಬಾ. ಇಲ್ಲ ಇಲ್ಲ, ಇಲ್ಲಿ ಬಾ.
ಆದ್ರೂ ಕೂಡ ಇವತ್ತು ತಿಪ್ಪಣ್ಣಪ್ಪ ಕಮಕನೂರವರು ಈ ಸಮಾಜವನ್ನು ಉಳಿಸಿಕೊಂಡು, ಈ ಸಮಾಜವನ್ನು ಬೆಳೆಸಿಕೊಂಡು, ಈ ಸಮಾಜದಲ್ಲಿ ಒಳ್ಳೆಯ ಶಾಂತಿಯನ್ನು ಮೂಡಿಸಿ ಅಶಾಂತಿ ಮೂಡಿಸದೆ ನೀವು ಅಧ್ಯಕ್ಷರನ್ನಾಗಿ ನಾನು ಸ್ವಯಂ ಘೋಷಣೆಯನ್ನು ಮಾಡ್ತೇನೆ. ಹಿಂದೆ ತಿಪ್ಪಣ್ಣಪ್ಪ ಕಮಕನೂರವರು ಅಧ್ಯಕ್ಷ ಆಗಬೇಕಾದ್ರೆ ಇಡೀ ರಾಜ್ಯ ಮಟ್ಟದಲ್ಲಿ ಅವರೊಂದು ದೊಡ್ಡ ಹೆಸರಿದೆ. ಅಂತ ಹೆಸರಿಗೆ ನಾವು ಮಸಿ ಬಡಿಬಾರ್ದಂತಕ್ಕಂಥ ಅವರು ಕೂಡ ಭಾಳ ಹೇಳಿದರು. ಚಿತ್ತಾಪುರದಲ್ಲಿ ಎರಡು ಮಾಡಬಾರ್ದು ಎರಡು ಮಾಡಬಾರ್ದು ಅಂತ ಕೇಸಿ ಇಲ್ಲಿವರೆಗೆ ವಿಶ್ವಾಸ ಇಟ್ಕೊಂಡು ಕುಂತಿದ್ರು. ಆದ್ರೂ ಕೂಡ ಇವತ್ತು ತಿಪ್ಪಣ್ಣಪ್ಪ ಕಮಕನೂರು ಚಿತ್ತಾಪುರ ಮೇಲೆ ಒಳ್ಳೆಯ ಒಂದು ವಿಶ್ವಾಸ ಇಟ್ಕೊಂಡು ಕೇಸಿ ಒಂದು ಒಳ್ಳೆಯ ಶಿವಕುಮಾರ್ ಅಂತ ಒಬ್ಬ ಯುವ ನಾಯಕ ಆಗಿ ಅವರ ಅಧ್ಯಕ್ಷರನ್ನು ಮಾಡಿದ್ದಾರೆ. ರಾಮಲಿಂಗ್ ಬ್ಯಾನರ್ ಅವರನ್ನು ಅಧ್ಯಕ್ಷ ಮಾಡಬೇಕಾದ್ರೆ ತಿಪ್ಪಣ್ಣಪ್ಪ ಕಮಕನೂರ ಮೇಲೆ ಇಬ್ಬರು ಸಹಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಈ ವಿಷಯ ಇದೆ. ಆದರೆ ಇವತ್ತಿಂದಿಲ್ಲಿ ಏಕೆ ಏಕೆಲಿ ಅವ್ರು ಯಾಕೆ ಏನು ನಿರ್ಧಾರ ತೊಂದರೋ ಗೊತ್ತಿಲ್ಲ. ಒಬ್ಬ ಮಾಜಿ ಅಧ್ಯಕ್ಷ ಮಾಜಿ ಅಧ್ಯಕ್ಷ ರಾಮಲಿಂಗ್ ಬ್ಯಾನರ್ ಅಂತಕ್ಕಂಥ ಅವರ ಲೆಟರ್ ಪ್ಯಾಡ್ ಮೇಲೆ ಒಬ್ಬ ಭೀಮಣ್ಣ ಸಾಲಿ ಅಂತ ಕೆ ಎಸ್ ಆರ್ ಸಿ ಒಬ್ಬ ಸದಸ್ಯ ಹಾಕಿಸಿ ಮಾಜಿ ಹಾಕಿಸಿ ಅವ್ರು ಸಹಿ ಮಾಡ್ತಾರಂದ್ರೆ ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ನನಗೆ ಗೊತ್ತಿಲ್ಲ. ಅವ್ರ ಲೆಟರ್ ಪ್ಯಾಡ್ ಮಾಡಿ ಕೊಟ್ಟರು ನಮ್ಗೆ ಸಂತೋಷ ಇತ್ತು, ಆದ್ರೆ ಒಪ್ತದ ಗೊತ್ತಿಲ್ಲ. ಆದರೆ ಇವತ್ತಿಂದಲಿ ಯಾವುದೋ ಒಂದು ಮಾಜಿ ಅಧ್ಯಕ್ಷರ ಮೇಲೆ ಏನಪ್ಪ ಅಂತಂತಂದ್ರೆ ಸಹಿ ಮಾಡಿ ನೀವು ಮಾಡ್ತೀರಂದ್ರೆ ಇದು ಇದು ಕಾಟಾಚಾರಕ್ಕೆ ತನ್ನ ಸಮಾಜದ ಒಂದು ಉಳಿವಿಗಾಗಿ, ನಮ್ಮ ಸಮಾಜದ ಮುಂದೆ ನಡೀಲಿಕ್ಕಾಗಿ ಇವತ್ತೆಲ್ಲರೂ ಕೂಡ ಅವ್ರು ಯಾಕೆ ತಪ್ಪು ಮಾಡ್ಯಾರೋ ಬಿಟ್ಟರೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಕೂಡ ಅವರನ್ನು ಸರಿಪಡಿಸ್ಕೊಂಡು ಅವ್ರಿಗೆ ಒಳ್ಳೆಯ ರೀತಿಯಲ್ಲಿ ನಾವು ಇಳ್ತ ನಾವು ಮಾತು ನಾವು ಕೇಳಿದ್ರೆ, ಆದರೆ ಈಗ ನಮ್ಮ ಮಾತು ಅವ್ರು ಕೇಳುವಂಥ ಕೆಲಸ ಮಾಡಿದರೆ ಅವ್ರ ತನೂ ಕೂಡ ನಾವು ಹೋಗಿ ಎಲ್ಲರನ್ನು ವಿಶ್ವಾಸ ತೆಗೆದುಕೊಂಡು ಅವರಿಗೆ ನಾವು ಮತ್ತೂ ಕೂಡ ಮನವರಿಕೆ ಮಾಡ್ಕೊಂಡು ಇದು ಸರಿಯಲ್ಲ, ಹಿರಿಯರನ್ನ ನೀವು ತಪ್ಪು ತೊಂದರೆ ಅಂತ ಹೇಳಿ ಮಾಡ್ತಾ ಇವತ್ತಿನ.
ಅಂದ್ರೆ ಅವ್ರು ಘೋಷಣೆ ಅಧಿಕೃತವಾಗಿ ನಾವು ಘೋಷಣೆ ಮಾಡಿದ್ರಪ್ಪ ಅಂದ್ರೆ ಇಂಪ್ ಇಂಪ್ ಮಾಡಿದ್ರೆ ಯಾಕ ಮೊದಲನೇ ಕ್ವಶನ್. ತದನಂತರ ಹಿಂದಿರುವ ಅಧ್ಯಕ್ಷರುಗಳ ಒಂದು ಲೆಟರ್ ಮ್ಯಾಡ್ ಲೆಟರ್ ಪ್ಯಾಡ್ ಮೇಲೆ ಮಾಡ್ಯಾರ. ಬಹುಶಃ ಅದು ಪತ್ರಿಕಾ ಮಾಧ್ಯಮದವರಿಗೆ ಒಂದು ಕೇಳಕ್ಕೆ ಇಷ್ಟಪಡ್ತಾ ಅದು ಅಧಿಕೃತವಾಗಿ ಅಲ್ಲ ಅಂತ ಅನಿಸ್ತದೆ. ಯಾಕಪ್ಪ ಅಂದ್ರೆ ಅದು ಬಯಲಾಜಿ ಪ್ರಕಾರ ಅದು ಅದು ಸಂಬಂಧ ಪಡಲ್ಲ. ಆದರೂ ಕೂಡ ತಾವು ಆಯ್ಕೆ ಅಂತ ತಿಳ್ಕೊಂಡು ಕೊಟ್ಟಿದ್ದು ಅದು ತಾವು ನಮ್ಗಿಂತ ಆಲಿಸಿರ್ತೀರ ಅನ್ನೋ ಉದ್ದೇಶಕ್ಕೆ ಧನ್ಯವಾದ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈಗ ನಾನು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮುಂಚಿತವಾಗಿ ಮೊದಲ ಪೀರಿಯಡ್ ಏನಿತ್ತು ಅವಾಗನೂ ಕೂಡ ಇದೇ ರೀತಿ ಸಾಬಣ್ಣ ಡಿಗ್ಗಿ ಅವ್ರಿಗೆ ಕೂಡ ಅನ್ಯಾಯ ಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ.
ಹಂಗಾಗಿ ಮಾನ್ಯ ಭೀಮಣ್ಣ ಸಾಲಿಯವರು ಈ ಕೂಲಿ ಸಮಾಜದ ಸ್ವತ್ತಲ್ಲ, ಈ ಕೂಲಿ ಸಮಾಜದ ಹಿರಿಯ ನಾಯಕರಂತೇಳಿ ಇಡೀ ಕೂಲಿ ಸಮಾಜದ ನಾಯಕರುಗಳಾಗಿರ್ಬೋದು, ಯುವಕರುಗಳಾಗಿರ್ಬೋದು, ಕಾರ್ಯಕರ್ತರ ಮೂಲೆ ಮೂಲೆಯಿಂದ ಅವ್ರಿಗೆ ಗೌರವಿಸ್ತಿದ್ವು. ಯಾಕೆ ಗೌರವಿಸ್ತಿದ್ದಪ್ಪ ಅಂದ್ರೆ ಒಬ್ಬ ನಾಯಕರು ಬೇಕಾಗ್ತದೆ, ಹಿರಿಯರೆಲ್ಲರ ಮನೆ ಇಲ್ಲಾರ್ದಂಗೆ ಆಗ್ತದೆ ಅಂತೇಳಿ. ಆದರೂ ಕೂಡ ಅವ್ರ ಜೊತೆ ಜೊತೆನೇ ಇರುವಂಥ ಮಾನ್ಯ ಭೀಮಣ್ಣ ಶಿವ ಅವರು ಕೂಡ ನಾವು ಸ್ಮರಿಸ್ತಿದ್ವಿ. ಯಾವಾಗ ನಮ್ಮ ಜೊತೆ ಯಾವಾಗಲೂ ಕೂಡ ಅವರು ಜೊತೆಗೂಡ್ಯಾರ. ಆದರೂ ಕೂಡ ನಮಗೆ ಎರಡಲ್ಲ, ಇದು ಒಂದೇ ನೇರ, ಇದು ಒಂದೇ ಸಂಘಟನೆ ಅದ. ಅದು ಶಿವಕುಮಾರ್ ಯಾಗಾಪುರ ಜೊತೆ ಇಡೀ ತಾಲೂಕಾದ್ಯಂತ ನಾವು ಜೊತೆ ಇದ್ದೀವಿ. ಒಂದೇ ಒಂದು ಉದ್ದೇಶದ ಶಿವಕುಮಾರ್ ಯಾಗಾಪುರ ಅವರು ಇವತ್ತು ದಿವಸ ಬಂದಾರನ ಅಧ್ಯಕ್ಷರಾಗಿರಂತ ನಂಗಿಲ್ಲ, ಇಡೀ ತಾಲೂಕಾದ್ಯಂತ ಪ್ರವಾಸ ಮಾಡುವಂಥ ಶಕ್ತಿ ಅವರ ಬಳಿ ಅದ. ಇಡೀ ತಾಲೂಕಾದ್ಯಂತ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ಆಕಾಂಕ್ಷಿಗಳಿಗೆ ವಿಶ್ವಾಸ ತಗೊಂಡು ಇವತ್ತು ಅಧ್ಯಕ್ಷರಾಗ್ಯಾರ. ಯಾಕೆ ಹೇಳಕ್ ಇಷ್ಟಪಡ್ತೇನೆ, ತಮ್ಮನಡ್ಡಿಗೆ ಅವರು ಕೂಡ ಹಿರಿಯರಾಗಿರು, ಅವರು ಕೂಡ ಸಮಾಜದಾಗ ಭಾಳ ಶ್ರಮಿಸಿದ ಜೀವಿ, ಅವರು ಕೂಡ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಕೂಡ ಆಗಿದ್ದರು. ಅವ್ರಿಗೆ ಯಾರು ಕೂಡ ವಿಶ್ವಾಸಕ್ಕೆ ತಗೊಲಾರ್ದ ನಂದೇ ನಾನೇ ಅನ್ನೋದು ಒಂದು ಅಹಂಕಾರ ಏನು ಭೀಮಣ್ಣ ಸಾಹೇಬರು ಬಂದಿದ್ದಾರೆ, ಅದನ್ನು ಅಳೆದು ಸಮಾಜಕ್ಕೆ ಭಾಳ ನೇರವಾಗಿ ದಿಟ್ಟವಾಗಿ ನಮ್ಮ ಶಿವಕುಮಾರ್ ಯಾಗಾಪುರ ನಡೀತಾರ. ಅವ್ರಿಗೆ ಕೂಡ ಮಾನ್ಯ ಭೀಮಣ್ಣ ಶಿವ ಭೀಮಣ್ಣ ಸಾಲಿಯವರು ಕೂಡ ಅವ್ರಿಗೆ ಜೋಡ ಕೈ ಜೋಡಿಸಿ ಮುಂದೆ ತಗೊಳ್ಳುವಂತ ಹೋಗುವಂಥ ಕೆಲಸ ಮಾನ್ಯ ಭೀಮಣ್ಣ ಸಾಲಿಯವರು ಕೂಡ ಮಾಡಬೇಕಾಗ್ತದೆ. ಪತ್ರಿಕಾ ಮಾಧ್ಯಮದ ಮೂಲಕ ಅವ್ರಿಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ.